ನಾಪೋಕ್ಲುವಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎನ್ಎಂ ಪೊನ್ನಣ್ಣ, ಪಾಲೂರು ಕೇಂಬಾಟ್ ರಸ್ತೆಯಲ್ಲಿ ಹಲವು ವರ್ಷಗಳಿಂದ ಯಾವುದೇ ವಿದ್ಯುತ್ ದೀಪದ ಸೌಲಭ್ಯವಿಲ್ಲದೆ ಇದ್ದು, ವಿದ್ಯುತ್ ದೀಪದ ಸೌಲಭ್ಯಕ್ಕಾಗಿ ಹಲವು ಬಾರಿ ಪಂಚಾಯಿತಿಗೆ ಮನವಿಯನ್ನು ಸಲ್ಲಿಸಿದ್ರೂ ಕೂಡ ಪಂಚಾಯಿತಿಯ ಬೇಜವಾಬ್ದಾರಿತನದಿಂದಾಗಿ ಗ್ರಾಮಸ್ಥರು ಕತ್ತಲೆಯಲ್ಲಿ ಕಾಲ ಕಳೆಯುವಂತಾಗಿದೆ ಎಂದರು. ಗ್ರಾಮದಲ್ಲಿ ವಿದ್ಯುತ್ ದೀಪಗಳು ಇಲ್ಲದೆ ಇಲ್ಲಿನ ರಸ್ತೆಗಳು, ಬಸ್ ತಂಗುದಾಣ, ಶಾಲೆ, ಅಂಗನವಾಡಿ ಕೇಂದ್ರ, ವಿಷ್ಣು ದೇವಾಲಯ, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ವ್ಯಾಪ್ತಿಯಲ್ಲಿ ಕಗ್ಗತ್ತಲು ಆವರಿಸಿದ್ದು, ಅಪರಾಧ ಕೃತ್ಯಗಳು ನಡೆಯುವ ವಾತಾವರಣ ನಿರ್ಮಾಣವಾಗಿದೆ ಎಂದರು. ಗ್ರಾಮದ ಕೇಂಬಾಟ್ ಬಕ್ಕ ಸಂಪರ್ಕ ರಸ್ತೆ ತೀವ್ರ ಹದಗೆಟ್ಟಿದ್ದು, ಸಂಚಾರ ಮಾಡಲು ಹಾಗೂ ವಾಹನ ಸಂಚಾರಕ್ಕೆ ತೊಡಕಾಗಿ ತೀರಾ ದುಸ್ಥಿತಿಯಿಂದ ಕೂಡಿದ್ದು, ರಸ್ತೆ ದುರಸ್ತಿಗೆ ಶೀಘ್ರ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ನಾವು ಪಾಲೂರು ಗ್ರಾಮಸ್ಥರು ಇಲ್ಲಿ ಮಾಧ್ಯಮದ ಮುಂದೆ ಸೇರಿರುವ ಉದ್ದೇಶ ಇಂತಿದೆ. ವಿದ್ಯುತ್ ಸಮಸ್ಯೆ. ಪಾಲೂರು ಗ್ರಾಮದ ಕ್ಯಾಮಾಟಿಂದ ಅಂತ್ಯದವರೆಗೆ ಯಾವುದೇ ವಿದ್ಯುತ್ ದೀಪಗಳು ವ್ಯವಸ್ಥೆಯಲ್ಲಿಲ್ಲ. ಹಲವು ವರ್ಷಗಳಿಂದ ಕತ್ತಲೆಯಿಂದ ಕೂಡಿದೆ. ಹಲವು ಬಾರಿ ಸದಸ್ಯರ ಗಮನಕ್ಕೆ ತಂದರೂ ಫಲಕಾರಿಯಾಗಿಲ್ಲ. ನಮ್ಮ ಪಾಲೂರು ಗ್ರಾಮದಲ್ಲಿ ವಿಷ್ಣುಮೂರ್ತಿ ದೇವಾಲಯ ಹಾಗೂ ಮಹಾಲಿಂಗೇಶ್ವರ ದೇವಸ್ಥಾನ ಸಾವಿರಾರು ವರ್ಷದ ಇತಿಹಾಸ ಇರುವುದರಿಂದ ವಿದ್ಯುತ್ ದೀಪ ಅಲ್ಲಿ ಉರಿತಾ ಇಲ್ಲ. ಪಾಲೂರಿನಲ್ಲಿ 4 ಬಸ್ಸು ತಂಗುದಾಣ ಇದ್ದು ಯಾವುದೇ ದೀಪದ ವ್ಯವಸ್ಥೆ ಇಲ್ಲ. ಸಾರ್ವಜನಿಕರು, ವೃದ್ಧರು ಹಾಗೂ ಮಕ್ಕಳು ರಾತ್ರಿ ತಿರುಗಾಡಲು ಭಯಪಡುತ್ತಾರೆ. ಪಾಲೂರು ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಹಾಗೂ ಅಂಗನವಾಡಿ ಕೇಂದ್ರವಿದ್ದು ಅಲ್ಲಿಗೆ ರಸ್ತೆ ಸಂಪರ್ಕ ಹಾಗೂ ವಿದ್ಯುತ್ ದೀಪ ಅಳವಡಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೂ ಪಾಲೂರಿನಲ್ಲಿ ಕೆಲವು ರೋಡು ಕೂಡ ಸರಿಯಾಗಬೇಕಾಗಿದೆ. ಗ್ರಾಮಸ್ಥರಲ್ಲಿ ಕಷ್ಟ ಆಗ್ತದೆ ಹೋಗಲಿಕ್ಕೆ. ಇಷ್ಟು ವಿಷಯಗಳು ಮಾಧ್ಯಮದ ಮೂಲಕ ತಿಳಿಸಿರುವುದು ಸತ್ಯದ ವಿಷಯವಾಗಿರುತ್ತದೆ. ಇದನ್ನು 10 ದಿನದ ಒಳಗಡೆ ಸರಿಪಡಿಸಿದಲ್ಲಿ ಪಾಲೂರು ಗ್ರಾಮಸ್ಥರು ಸೇರಿ.
ಬೆಟಗೇರಿ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಬಿಎ ರಾಮಣ್ಣ, ಪಾಲೂರು ಗ್ರಾಮದ ಗ್ರಾಮಸ್ಥರಾದ Thimmaiah PD, Naveen MU, Ayyappa MU, Bopanna MJ, Achaiah PU ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.